ധർമ്മസ്ഥലവുമായി ബന്ധപ്പെട്ട് കഴിഞ്ഞ മൂന്നാല് മാസമായി കേരളത്തിൽ, കർണാടകയിലാണ് ആദ്യം എന്തെങ്കിലും ഒരു വിഷയം വന്നാൽ കർണാടകയിലെ ധർമ്മസ്ഥലവുമായി ബന്ധപ്പെട്ട് ഒരു വിഷയം വരണമായിരുന്നു. അത് വരാതെ കേരളത്തിലെ ദൃശ്യ പത്രമാധ്യമങ്ങളും ചില യൂട്യൂബേഴ്സും അടക്കമുള്ള സ്ഥാപനങ്ങൾ ധർമ്മസ്ഥലയെ അപകീർത്തിപ്പെടുത്തുക എന്നുള്ള ലക്ഷ്യത്തോടു കൂടി മനാഫ് അടക്കമുള്ള ചില യൂട്യൂബേഴ്സ് ഒരു ക്ഷേത്രത്തെ എങ്ങനെ തകർക്കാം എന്നുള്ള രീതിയിൽ ഒരു പ്രവർത്തനം നടത്തുകയുണ്ടായി. ഇവിടുത്തെ മുൻ ശുചീകരണ തൊഴിലാളി നൂറുകണക്കിന് മൃതദേഹങ്ങൾ, പീഡിപ്പിക്കപ്പെട്ട പെൺകുട്ടികളുടെ മൃതദേഹങ്ങൾ ഞാൻ കുഴിച്ചിട്ടു എന്ന് പറഞ്ഞുകൊണ്ട് കേരളത്തിലെ ചാനലിൽ വാർത്ത കൊടുക്കുകയും അതിൻ്റെ അടിസ്ഥാനത്തിൽ നടന്ന എസ് I T അടക്കമുള്ള ഉദ്യോഗസ്ഥ സംഘം അവർ പറഞ്ഞ സ്ഥലത്ത് പതിമൂന്ന് സ്ഥലത്ത് അവർ അത് നോക്കുകയും പക്ഷേ ഒന്നുപോലും നൂറുകണക്കിന് മൃതദേഹങ്ങൾ കുഴിച്ചെടുത്ത് ഇട്ട സ്ഥലത്ത് ഒന്നുപോലും കണ്ടെത്താൻ വേണ്ടി കഴിയാത്ത സ്ഥിതിയിൽ വീണ്ടും എസ് I T ഈ ശുചീകരണ തൊഴിലാളിയും അതുപോലെ ബാക്കിയുള്ള ആൾക്കാരെയും ചോദ്യം ചെയ്യുന്ന സമയത്ത് താൻ പറഞ്ഞതെല്ലാം വ്യാജമാണെന്ന് ഒരു പ്രസ്താവന നടത്തുകയുണ്ടായി. അപ്പോൾ ഇത് ധർമ്മസ്ഥലയെ അപമാനിക്കുക എന്നുള്ളത് ഭാരതത്തിൽ ആദ്യത്തെ ഒരു സംഭവമല്ല, ഇനി ഇത് അവസാനത്തേതുമല്ല. കഴിഞ്ഞ കാലഘട്ടങ്ങളിൽ ഇപ്പോൾ രാമായണ മാസമാണ് കഴിഞ്ഞത്. ആ രാമായൺ രാമൻ ജനിച്ച സ്ഥലം കഴിഞ്ഞ അഞ്ഞൂറ് വർഷമായിട്ട് തകർത്തതുമായി ബന്ധപ്പെട്ട് ഭാരതത്തിൽ നമുക്കറിയാമത്. വരുന്നത് ശ്രീകൃഷ്ണ ജന്മാഷ്ടമിയാണ്. ഈ ജന്മാഷ്ടമിയിൽ നമ്മളെ ശ്രീകൃഷ്ണൻ ജനിച്ച സ്ഥലം മധുര അത് തകർക്കപ്പെട്ടു. കാശി വിശ്വനാഥ ക്ഷേത്രം തകർപ്പെട്ട് തകർക്കപ്പെട്ടിരുന്നു. അപ്പം അങ്ങനെ കേരളത്തിലും ഭാരതത്തിലും ആസകലം ആയിരക്കണക്കിന് ക്ഷേത്രങ്ങൾ ഇത്തരത്തിൽ തകർക്കപ്പെട്ടിട്ടുണ്ട്. അപ്പോൾ ഇതിൻ്റെ പിന്നിൽ മനാഫ് അടക്കമുള്ള അല്ലെങ്കിൽ സമീർ അടക്കമുള്ള യൂട്യൂബേഴ്സിൻ്റെ പിന്നാമ്പുറങ്ങൾ അത് ഇവിടുത്തെ എസ് I T വളരെ ഗൗരവമായിട്ട് അന്വേഷിക്കണം. അവരെ നാർക്കോ അനാലിസിസിന് വിധേയമാക്കിക്കൊണ്ട് ഇതിൻ്റെ പിന്നാമ്പുറ കഥകൾ പുറത്തു കൊണ്ടുവരേണ്ടത് അത്യാവശ്യമാണ്.
ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಇದೀಗ ನಡೆಯುವಂಥ ಹಲವಾರು ಕ್ಷೇತ್ರದ ಬಗ್ಗೆ ಆಗಲಿ, ಅದೇ ರೀತಿಯಲ್ಲಿ ಧರ್ಮಾಧಿಕಾರಿಗಳ ಬಗ್ಗೆ ನಡೆಯುವಂಥ ಅವಹೇಳನ ಇನ್ನಿತರ ಅಪವಾದಗಳ ಬಗ್ಗೆ ನಾವೊಂದು ಕಾಸರಗೋಡು ಜಿಲ್ಲೆಯಿಂದ ನೂರಾರು ವಾಹನ ಸಂಖ್ಯೆಯಲ್ಲಿ ರ್ಯಾಲಿಯನ್ನು, ಜನ ಆಂದೋಲನ ಒಂದು ಯಾತ್ರೆಯನ್ನು ಮಾಡಿಕೊಂಡು ಇವತ್ತು ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿದ್ದೇವೆ. ಕ್ಷೇತ್ರ ಧರ್ಮಸ್ಥಳದಲ್ಲಿ ಯಾವುದೇ ಒಂದು ಅಪಚಾರಗಳು, ಅನಾಚಾರ ಯಾವುದು ಕೂಡ ನಡೆಯದೆ ಒಂದು ಯಥಾ ರೀತಿಯಲ್ಲಿ ಆ ಕ್ಷೇತ್ರ ನಡೆಯುತ್ತಾ ಇದೆ. ಧರ್ಮಸ್ಥಳ ಕ್ಷೇತ್ರದಲ್ಲಿ ಧರ್ಮ ಉಳಿಬೇಕು.
ಕಾಸರಗೋಡು ಜಿಲ್ಲೆ ಅಂದರೆ ಕಾಸರಗೋಡು ಜಿಲ್ಲೆಗೆ ಕ್ಷೇತ್ರದ ವತಿಯಿಂದ ಸಿಗುವಂತಹ ಹಲವಾರು ಅನುದಾನಗಳಿಗೆ ಕಾಸರಗೋಡು ಜಿಲ್ಲೆ ಕ್ಷೇತ್ರಗಳಲ್ಲೂ ಒಂದು. ಯಾಕಂತ ಹೇಳಿದರೆ ಈ ಕೇರಳ ರಾಜ್ಯದಲ್ಲಿ ಇದ್ದರೂ ಸಹ ಕಾಸರಗೋಡು ಜಿಲ್ಲೆಯನ್ನು ಪ್ರತ್ಯೇಕವಾಗಿ ಕ್ಷೇತ್ರದ ಮಂಜುನಾಥ ಸ್ವಾಮಿ ಅವರ ಮತ್ತು ಕಾವಂದರು ಪರಿಗಣಿಸಿ ಎಲ್ಲ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಒಂದು ಎಷ್ಟೋ ಲಕ್ಷ ಅನುದಾನವನ್ನು ಕ್ಷೇತ್ರದ ವತಿಯಿಂದ ನಮ್ಮ ಕಾಸರಗೋಡು ಜಿಲ್ಲೆಯ ಎಲ್ಲ ಕ್ಷೇತ್ರಗಳಿಗೆ ತಲುಪಿಸಿ ಮುಟ್ಟಿ ಪ್ರಸಾದ ರೂಪವಾಗಿ ಮುಟ್ಟಿಸಿರುತ್ತಾರೆ. ಕಾಸರಗೋಡು ಜಿಲ್ಲೆಯ ಜನಜಾಗೃತಿ ವೇದಿಕೆಯ ಕಾ ಕಾರ್ಯಕ್ರಮವೂ ಸಹ ಅದೇ ರೀತಿಯಲ್ಲಿ ಯೋಜನೆಯ ಕಾರ್ಯಕ್ರಮ ಸಹ ಅಲ್ಲ, ಎಲ್ಲ ಊರಿನ ಭಕ್ತರು ಒಟ್ಟು ಸೇರಿ ಹಲವಾರು ಕಾರ್ಯಕ್ರಮವನ್ನು ನಮ್ಮ ಕ್ಷೇತ್ರದ ವತಿಯಿಂದ ಕಾಸರಗೋಡು ಜಿಲ್ಲೆಯಲ್ಲಿ ಸಹ ನಡೆಸ್ತಾ ಬರ್ತಾ ಇದ್ದೇವೆ.
ಧರ್ಮಸ್ಥಳದ ವಿರುದ್ಧವಾಗಿ ನಡೆಯುತ್ತಿರುವಂತಹ ಷಡ್ಯಂತ್ರದ ವಿರುದ್ಧವಾಗಿ ಭಕ್ತ ಜನ ಸಮೂಹ ಕಾಸರಗೋಡು ಜಿಲ್ಲೆ ಹಾಗೂ ಮಂಜೇಶ್ವರ ಭಾಗದಿಂದ ಅತ್ಯಧಿಕ ಸಂಖ್ಯೆಯಲ್ಲಿ ಇಂದು ನಾವು ಇಲ್ಲಿ ಬಂದು ಸೇರಿದ್ದೇವೆ. ಎಡನೀರು ಸ್ವಾಮಿಗಳ ಹಾಗೂ ಕೊಂಡೆಯೂರು ಶ್ರೀಗಳ ಪೂರ್ಣ ಆಶೀರ್ವಾದದೊಂದಿಗೆ ಅವರ ನೇತೃತ್ವದಲ್ಲಿಯೇ ನಾವು ಇಲ್ಲಿ ಬಂದು ಸೇರಿದ್ದೇವೆ. ನಮ್ಮ ಉದ್ದೇಶ ಇಷ್ಟೇ, ಧರ್ಮ ಉಳಿಬೇಕಾದ್ರೆ ಧರ್ಮ ರಕ್ಷಕರಾಗಿ ಶ್ರೀಕೃಷ್ಣ ಹೇಳಿದಂತೆ ಧರ್ಮ ರಕ್ಷಕರಾಗಿ ಪ್ರತಿಯೊಬ್ಬರು ಕಾರ್ಯನಿರ್ವಹಿಸಿದರೆ ಮಾತ್ರ ಧರ್ಮದ ರಕ್ಷಣೆ ಆಗುತ್ತೆ. ಧರ್ಮ ರಕ್ಷಣೆಯ ಕೆಲಸವನ್ನು ಪ್ರತಿಯೊಬ್ಬ ಹಿಂದೂ ಮಾಡಬೇಕು. ಅಂತಹ ಕೆಲಸಕ್ಕೆ ನಾವೆಲ್ಲರೂ ಸನ್ನದ್ಧರಾಗಿದ್ದೇವೆ. ಏನು ಷಡ್ಯಂತ್ರವನ್ನು ಮಾಡಿಕೊಂಡು ಧರ್ಮಸ್ಥಳವನ್ನು ಇಲ್ಲದೆ ಮಾಡಲಿಕ್ಕೆ ಧರ್ಮಸ್ಥಳದ ಹೆಸರಿನಲ್ಲಿ ಆ ಷಡ್ಯಂತ್ರವನ್ನು ಮಾಡುವುದನ್ನು ನಾವು ಒಪ್ಲಿ ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಂತ ಯಾವುದೇ ಷಡ್ಯಂತ್ರಗಳಿದ್ರೂ ಕೂಡ ಅದನ್ನು ಮೆಟ್ಟು ನಿಲ್ಲುವಂತಹ ಶಕ್ತಿ ಹಿಂದೂ ಧರ್ಮಕ್ಕೆ ಇದೆ. ಆ ಹಿಂದೂ ಧರ್ಮವನ್ನು ನಾಶ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅನ್ಯ ಧರ್ಮೀಯರಾಗಿರ್ಬೋದು ಅಥವಾ ಈ ಷಡ್ಯಂತ್ರದ ಹಿಂದೆ ಇರುವ ಎಡ ಚಿಂತನೆಗಳಿರ್ಬೋದು ಅಥವಾ ಬುದ್ಧಿಜೀವಿಗಳಿರ್ಬೋದು, ಇಸ್ಲಾಮಿಕ್ ಜಿಹಾದಿ ಸಿದ್ಧಾಂತದವರು ಇರ್ಬೋದು, ಯಾರನ್ನು ಕೂಡ ನಾವು ಧರ್ಮಸ್ಥಳದ ಒಳಗೆ ಅನಾಚಾರವನ್ನು ಮಾಡಲಿಕ್ಕೆ ನಾವು ಖಂಡಿತವಾಗಿಯೂ ಬಿಡುವುದಿಲ್ಲ. ಧರ್ಮಸ್ಥಳದ ರಕ್ಷಣೆಗೆ ನಾವೆಲ್ಲರೂ ಸನ್ನದ್ಧರಾಗಿದ್ದೇವೆ ಎಂಬುದನ್ನು ಈ ಮೂಲಕ ಹೇಳ್ತಾ ಇದ್ದೇನೆ.
ಭಕ್ತಾದಿಗಳಾದ ನಮ್ಮೆಲ್ಲರ ಅಭಿಪ್ರಾಯಗಳಿಷ್ಟೇ. ಎಲ್ಲ ಕಾಲದಲ್ಲಿಯೂ ಅಧರ್ಮ ಇತ್ತು. ಕೃತಯುಗದಲ್ಲಿಯೂ ಸಹ ಆ ದುಷ್ಟರ ಅಧರ್ಮ ಇತ್ತು. ತ್ರೇತಾಯುಗದಲ್ಲಿ ಸಹ ರಾವಣರು ಅನೇಕ ದುಷ್ಟರಿದ್ದರು. ರಾಮನ ಕಾಲದಲ್ಲಿ, ಕೃಷ್ಣನ ಕಾಲದಲ್ಲಿ ಸಹ ಶಿಶುಪಾಲ, ಜರಾಸಂಧ ಅನೇಕರಿದ್ದರು. ಯಾರು ಅಧರ್ಮಗಳು ಉಳಿಯಲಿಲ್ಲ, ಧರ್ಮ ಮಾತ್ರ ಉಳಿದದ್ದು. ಈಗಿನ ಈ ಕಾಲಘಟ್ಟದಲ್ಲಿ, ಈ ಕಲಿಯುಗದಲ್ಲಿ ಅಧರ್ಮಿಗಳು ಇರುವುದು ಸಹಜ. ಸಹಸ್ರಾರು ಸಂಖ್ಯೆಯಲ್ಲಿ ಅಧರ್ಮಗಳು ಹುಟ್ಟಿಕೊಳ್ಳುತ್ತಾರೆ. ಧರ್ಮ ಒಂದೇ ಪಾದದಲ್ಲಿರುವಂತಹ ಕಾಲ ಇದು ಕಲಿಯುಗ. ಇವತ್ತು ಹಿಂದೂ ಸಮಾಜದ ಧರ್ಮಕ್ಷೇತ್ರಗಳಿಗೆ, ಧಾರ್ಮಿಕತೆಗೆ ಹಲವಾರು ರೀತಿಯಲ್ಲಿ ತೊಂದರೆಗಳು ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಧರ್ಮ ಧರ್ಮಸ್ಥಳ ಕ್ಷೇತ್ರದ ಭಕ್ತಾದಿಗಳು, ಹಿಂದೂ ಸಮಾಜ ಜಾಗೃತಿ ಮಾಡುವವರು ನಾವೆಲ್ಲ ಕ್ಷೇತ್ರಕ್ಕೆ ಸಂದರ್ಶಿಸಿದ್ದೇವೆ. ಈ ಸಂದರ್ಭದಲ್ಲಿ ಹೇಳುವುದು ನಾವಿಷ್ಟೇ, ಧರ್ಮಸ್ಥಳ ಎಂಬುದು ಹಿಂದೂ ಸಮಾಜದ ಧಾರ್ಮಿಕ ಶ್ರದ್ಧೆಯುಳ್ಳವರ ಒಂದು ಶ್ರದ್ಧಾ ಕೇಂದ್ರ. ಧರ್ಮಸ್ಥಳ ಕ್ಷೇತ್ರ ಕೇವಲ ಒಂದು ಪುಣ್ಯಕ್ಷೇತ್ರ ಆಗದೆ ಇಡೀ ಹಿಂದೂ ಸಮಾಜ, ಇಡೀ ಭಾರತ ದೇಶದಲ್ಲಿ ಸಮಾಜ ಜಾಗೃತಿಯನ್ನು ಮಾಡುವಂಥ ಒಂದು ಪುಣ್ಯಕ್ಷೇತ್ರ ಧರ್ಮಸ್ಥಳ. ಧರ್ಮಸ್ಥಳದ ಧರ್ಮಾಧಿಕಾರಿಯವರು ಕೇವಲ ಒಂದು ಧರ್ಮಕ ಧರ್ಮಾಧಿಕಾರಿಯಾಗಿರದೆ ಇಡೀ ಹಿಂದೂ ಸಮಾಜಕ್ಕೆ ಸಂಪತ್ತನ್ನು ಕೊಡುವ ಅಧಿಕಾರಿಗಳಾಗಿದ್ದಾರೆ. ಧರ್ಮಕ್ಷೇತ್ರದಲ್ಲಿ ಪುಣ್ಯ ಪುಣ್ಯವಾದ ಧರ್ಮಸ್ಥಳದಲ್ಲಿ ಬರುವಂತ ಇಡೀ ಸಂಪತ್ತನ್ನ ಕೇವಲ ಧರ್ಮಸ್ಥಳದಲ್ಲಿ ಮಾತ್ರ ವಿನಿಯೋಗ ಆಗದೆ ಇಡೀ ನಮ್ಮ ಭಾರತ ದೇಶದಲ್ಲಿ, ಇಡೀ ಭಾರತ ದೇಶದಲ್ಲಿ ವಿದ್ಯಾಕ್ಷೇತ್ರ ಆಗಿರ್ಬೋದು, ಧಾರ್ಮಿಕ ಕ್ಷೇತ್ರ ಆಗಿರ್ಬೋದು, ಹಲವಾರು ಕ್ಷೇತ್ರಗಳ ಪುನಃ ಪುನರುತ್ಥಾನಕ್ಕೆ ಕಾರಣವಾದಂಥ ಒಂದು ಪುಣ್ಯಕ್ಷೇತ್ರ ಧರ್ಮಸ್ಥಳ. ಈ ಧರ್ಮಸ್ಥಳಕ್ಕೆ ತೊಂದರೆ ಆದಾಗ ನಾವೇ ಸ್ವಲ್ಪ ಎಚ್ಚೆತ್ತದ್ದು ಸ್ವಲ್ಪ ತಡವಾಗಿದೆ. ಈಗ ಪೂರ್ಣವಾಗಿ ಹಿಂದೂ ಸಮಾಜ ಜಾಗೃತಿಯಾಗಿದೆ. ಮುಂದಿನ ಕಾಲದಲ್ಲಿ ಧರ್ಮಸ್ಥಳ ಮಾತ್ರ ಅಲ್ಲ, ಭಾರತ ದೇಶದ ಯಾವುದೇ ಒಂದು ಧರ್ಮಕ್ಷೇತ್ರಕ್ಕೆ ತೊಂದರೆ ಆದಾಗ ಸನಾತನ ಹಿಂದೂ ಧರ್ಮಿಗಳು ಜಾಗೃತಿ ಆಗ್ತಾರೆ ಅಂತ ಹೇಳಿ ಧರ್ಮಸ್ಥಳ ತೋರಿಸಿಕೊಟ್ಟಿದೆ. ಧರ್ಮಸ್ಥಳ ಒಂದು ಪೂರ್ಣವಾಗಿ ತೋರಿಸಿಕೊಟ್ಟ ಒಂದು ಪುಣ್ಯಕ್ಷೇತ್ರ. ಮುಂದಿನ ದಿನಗಳಲ್ಲಿ ಇದು ಇಡೀ ಹಿಂದೂ ಸಮಾಜ ಜಾಗೃತಿ ಆಗುವುದಕ್ಕೆ ಒಂದು ಕಾಲಘಟ್ಟ ಇಲ್ಲಿ ನಿರ್ಣಯ ಆಗಿದೆ.
ಧರ್ಮನ ಧರ್ಮಿತೋ ರಕ್ಷತಿ ಅಂತೇಳಿ ಹೇಳ್ತಾರೆ. ಧರ್ಮವನ್ನು ಧರ್ಮದಿಂದಲೇ ರಕ್ಷಣೆ ಮಾಡಬೇಕೇ ಹೊರತು ಬೇರೆ ಯಾವುದರಿಂದ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಕೈಕಾಲಿಂದ ಮಾಡುವಂತಹ ಪ್ರತಿಯೊಂದು ಕರ್ಮಗಳು ಕೂಡ ಅದು ಕರ್ಮವಾಗ್ತದೆ. ಆದರೆ ಮನಸ್ಸಿನಿಂದ ಮಾಡುವಂತಹ ಕರ್ಮಗಳೆಲ್ಲವೂ ಕೂಡ ಅದು ದೈವಿಕ ಪ್ರಜ್ಞೆಗೆ ಪ್ರಾಬಲ್ಯ ಬರ್ತದೆ. ನಮ್ಮ ಎಲ್ಲರ ಮನಸ್ಸಿನ ನೋವು ಏನಂತೇಳಿ ಹೇಳಿದ್ರೆ, ಕಾವಂದರ ಮೇಲೂ ಹಾಗೂ ಈ ಕ್ಷೇತ್ರದ ಮೇಲೂ ಹಿಂದೂ ಧರ್ಮದ ಮೇಲಾಗುವತಕ್ಕಂಥ ಅವನತಿಯ ಬಗ್ಗೆ ನಾವು ಎಚ್ಚರಗೊಳ್ಳದೇ ಇದ್ದರೆ ನಮಗಾಗುವಂತಹ ಇಂತಹ ಅವಮಾನ ಜನ್ಮದಲ್ಲಿ ಯಾರಿಗೂ ಆಗಲಿಕ್ಕೆ ಸಾಧ್ಯವಿಲ್ಲ ಎಂಬುವಂಥದ್ದು ನಮ್ಮ ಪ್ರತೀತಿ. ಕಾರಣ ಏನು ಅಂತ ಹೇಳಿದ್ರೆ, ಧರ್ಮ ಜಾಗೃತಿಯನ್ನು ಮೂಡಿಸುವಲ್ಲಿ ಇಂದು ನಿನ್ನೆಯದಲ್ಲ, ಸಾಧಾರಣ ಎಂಟು ಎಂಟುನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ಈ ಧರ್ಮಸ್ಥಳ ಧರ್ಮದ ಮೂಲದಲ್ಲಿಯೇ ಧರ್ಮಸ್ಥಳ ಎಂಬಂತ ಹೆಸರಿಂದ ಪ್ರಖ್ಯಾತವಾಗಿರತಕ್ಕಂತಹ ಸ್ಥಳ.
ಇಂದು ವಿಶ್ವದಾದ್ಯಂತ ಸ್ಥಳ ಪರಿಚಯವನ್ನು ಮಾಡುವಾಗಲೂ ಧರ್ಮಸ್ಥಳದ ಒಂದು ಹೆಸರು ಆ ವಿಶ್ವದಾದ್ಯಂತವೂ ಸೇರಿಕೊಂಡಿರತಕ್ಕಂಥದ್ದು. ಅಂತಹ ಒಂದು ಧರ್ಮಪೀಠಕ್ಕೆ ಈ ರೀತಿಯ ಕ್ಷುತಿ ಬರ್ತದೆ ಅಂತೇಳಿ ಆದ್ರೆ ನಮ್ಮಂತಹ ಧರ್ಮ ಜಾಗೃತಿ ಪಡುವತಕ್ಕಂತಹ ಹಿಂದೂಗಳಿದ್ದು ಏನು ಪ್ರಯೋಜನ? ಆ ಒಂದು ನಿಟ್ಟಿನಲ್ಲಿ ನಾವು ಮಾಡುವಂತಹ ಕಾರ್ಯಗಳು ಏನು ಅಂತ ಹೇಳಿದ್ರೆ, ನಮ್ದು ಹಿಂಸೆ ಅಲ್ಲ, ಅಹಿಂಸೆ ಅನ್ನೋದು ಅಲ್ವೇ ಅಲ್ಲ. ಯಾಕೆಂತ ಹೇಳಿದ್ರೆ ನಾವು ಮಾಡುವಂತಹ ಪ್ರತಿಯೊಂದು ಕರ್ಮಗಳು ಕೂಡ ಧರ್ಮ ಜಾಗೃತಿಯನ್ನು ಮೂಡಿಸಿ ಎಲ್ಲರಿಗೂ ಕೂಡ ಈ ಕ್ಷೇತ್ರದಿಂದ ಸಿಕ್ಕುವಂತಹ ಅನುದಾನಗಳನ್ನು ಪಡ್ಕೊಳ್ಳಿ ಮಾತ್ರ ನಾವು ಮನುಷ್ಯರಾಗುವುದಲ್ಲ, ಅನುದಾನವನ್ನು ಪಡೆದಂತಹ ವ್ಯಕ್ತಿಗಳೆಲ್ಲರೂ ಸೇರಿ ಆ ಧರ್ಮ ಜಾಗೃತಿಯನ್ನು ಮೂಡಿಸುವಲ್ಲಿ ತೂರ ಕೂಡ ನಮ್ಮ ಪ್ರಾಬಲ್ಯತೆಗಳನ್ನು ಅದರಲ್ಲಿ ತೋರಿಸಬೇಕಾಗ್ತದೆ.
ಶ್ರೀ ಮಂಜುನಾಥಾಯ ನಮಃ. ನಮ್ಮ ಕಾಸರಗೋಡಿಗೆ ಯೋಜನೆ ಬಂದು ಹದಿಮೂರು ವರ್ಷ ಆಯಿತು. ನಾವು ಅನೇಕ ಥರದ ಬದಲಾವಣೆಗಳನ್ನು ಕಂಡಿದ್ದೇವೆ ಈ ಯೋಜನೆಯಿಂದ. ನಮ್ಮಲ್ಲಿ ತುಂಬ ಜನ ತುಂಬ ಕಷ್ಟದಿಂದ ಇದ್ದರು. ಈಗ ಈ ಯೋಜನೆಗೆ ಸೇರಿ ನಾವು ತುಂಬ ಅನೇಕ ಬದಲಾವಣೆ ಕಂಡು ಈ ಒಂದು ಮಟ್ಟಕ್ಕೆ ಬಂದಿರ್ತೇವೆ. ಇದಕ್ಕೆ ನಮ್ಮ ಪೂಜ್ಯ ಖಾವಂದರ ಹಾಗೂ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯ ಆಶೀರ್ವಾದದಿಂದ ನಾವೊಂದು ಈ ರೀತಿಯಲ್ಲಿ ಬಂದು ಈ ಇಂಥ ಒಂದು ಮಾತನ್ನು ಮಾಡಲು ಆಡಲು ನಮಗೆ ಅವಕಾಶವನ್ನು ಸಿಕ್ಕಿರ್ತದೆ.
ಭಾರತದ ಅತ್ಯಂತ ದೊಡ್ಡ ಧಾರ್ಮಿಕ ಶ್ರದ್ಧಾ ಕೇಂದ್ರವಾದ ಶ್ರೀ ಧರ್ಮಸ್ಥಳ ಕ್ಷೇತ್ರಕ್ಕೆದುರಾಗಿ ಹಲವು ಮೂಲಭೂತವಾದಿಗಳು ಚಿಕ್ಕ ಮಟ್ಟಿನಲ್ಲ ದೊಡ್ಡ ಮಟ್ಟಿನ ಷಡ್ಯಂತ್ರವನ್ನು ಮಾಡಿದರೂ ಆ ಮಂಜುನಾಥೇಶ್ವರನ ಕೃಪೆಯಿಂದ ಅದೆಲ್ಲ ಅಲ್ಲಿಗೆ ಮುಗಿಯಲು ಎಲ್ಲ ಭಕ್ತಾದಿಗಳ ಆ ಪ್ರಾರ್ಥನೆ ಫಲಕಂಡಿದೆ. ಇನ್ನು ಮುಂದೆಯೂ ಇಂಥ ಮೂಲಭೂತವಾದಿಗಳು ನಮ್ಮ ಸನಾತನ ಧರ್ಮಕ್ಕೆದುರಾಗಿ ನಡೆಸುವಂಥ ಎದುರಾಗಿ ನಡೆಸುವಂಥ ಷಡ್ಯಂತ್ರಕ್ಕೆ ಎದುರಾಗಿ ನಾವು ಇನ್ನು ಮುಂದೆಯೂ ಹೋರಾಟವನ್ನು ನಡೆಸಿ ಆ ದೇವರ ಆ ಮಂಜುನಾಥನ ಕೃಪೆಗೆ ನಾವೆಲ್ಲರೂ ಪಾತ್ರರಾಗುವೆವು.
ಧರ್ಮದ ಉಳಿವು ಕ್ಷೇತ್ರದಿಂದಾಗಿ ಪ್ರತ್ಯೇಕವಾಗಿ ಇಲ್ಲಿಗೆ ಹೆಸರು ಧರ್ಮಸ್ಥಳ ಅಂತ, ಅಂದ್ರೆ ಧರ್ಮವನ್ನು ಉಳಿಸುವ ಸ್ಥಳ ಧರ್ಮಸ್ಥಳ ಅಂತ. ಹಾಗಿರುವಾಗ ಇಂಥ ಒಂದು ಪವಿತ್ರವಾದ ಕ್ಷೇತ್ರಕ್ಕೆ ಅಪವಿತ್ರ ಯಾರು ಮಾಡ್ತಾರೋ, ಯಾರೇ ಆಗಿರಲಿ, ಯಾವುದೇ ಸಮಾಜದವರಾಗಲಿ, ಯಾವುದೇ ಸಮುದಾಯದವರಾಗಲಿ, ನಮಗೆ ಅದು ಲೆಕ್ಕಕ್ಕೆ ಅಲ್ಲ. ನಾವು ಹಿಂದೂಗಳು ಜೊತೆ ಸೇರಿ ಸನಾತನ ಧರ್ಮವನ್ನ, ಹಿಂದೂ ಧರ್ಮವನ್ನ ಎದ್ದೇಳಿಸುವಂತ, ಅದಕ್ಕೆ ಶಕ್ತಿ ತುಂಬುವಂತ ಒಳ್ಳೆಯ ಕ್ರಾಂತಿಕಾರಿ ಹೆಜ್ಜೆಯನ್ನ ನಾವು ಇಡ್ತೇವೆ. ಅದರಲ್ಲಿ ಯಾವುದೇ ಸಂಶಯವಿಲ್ಲ. ಎಲ್ಲ ಭಕ್ತಾದಿಗಳು ಸೇರಿ ನಾವು ಇಲ್ಲಿಗೆ ಬಂದಿದ್ದೇವೆ. ಈ ಕ್ಷೇತ್ರಕ್ಕೆ ಬಲವನ್ನು ಕೊಡುವಂತ ಎಲ್ಲ ವ್ಯವಸ್ಥೆಯನ್ನು ಕಾಸರಗೋಡು ಭಾಗದಿಂದ ಬಂದಂತಹ ಎಲ್ಲ ಭಕ್ತಾದಿಗಳು ನೆರವೇರಿಸ್ತಾರೆ. ಅದಕ್ಕೆ ಈ ಎರಡು ಮಾತಿಲ್ಲ ಅಂತ ಹೇಳ್ತಾ ಇದ್ದೇನೆ.
ഞാൻ ഈ ധർമ്മസ്ഥലത്തെ നിവാസിയാണ്. ഏകദേശം ഒരു അമ്പത്തിരണ്ട് അമ്പത്തിമൂന്ന് വർഷമായിക്കൊണ്ട് വന്നു. കാസർഗോഡ് ജില്ല കേരളത്തിൽ നിന്ന് വന്നവർ.
ಈ ಧರ್ಮಸ್ಥಳ എന്ന് പറഞ്ഞാൽ ഇത്ര ഒരു നല്ലൊരു സ്ഥലവും ഇത്ര ഒരു സിസ്റ്റമാറ്റിക്കലി ഒരു അമ്പലമായിട്ട് ക്ഷേത്ര ഇതായിട്ട് നമുക്ക് വേറെ എവിടെ ഈ ഇന്ത്യയിലേടി കാണാൻ കിട്ടിയില്ല. എല്ലാ രീതിയിലൂടെ ഒരു നല്ല നീയത്തിൻ്റെ ഒരു സംഗതിയാണ്. വന്നവർക്ക് എപ്പോഴും അന്നദാനമുണ്ട്. പണ്ട് തൊട്ടേ ഇവിടെ കഷ്ട കഷ്ടത്തിൽ വന്നവരാണ് ജാസ്തി ഉള്ളത്. ഈ ധർമ്മസ്ഥല ഗ്രാമത്തിലെ നിവാസികൾ ഏകദേശം ഒരു സിക്സ്റ്റി പെർസെൻറ്റ് ആൾക്കാർ പുറമേ നിന്ന് വന്നവർ തന്നെ ഉണ്ട്. തമിഴന്മാരുണ്ട്, തെലുങ്കന്മാരുണ്ട്, മുസ്ലിംസ് ഉണ്ട്, ക്രൈസ്തവരുണ്ട്, ഹിന്ദു ഉണ്ട്. എല്ലാവരും ഇങ്ങനെ വന്നവർ ഏതെങ്കിലും ഒരു സഹായം ഈ പൂജനീയ മഹാവ്യക്തിയായിരിക്കുന്നതായ ആ പരമപൂജ്യ വീരേന്ദ്ര ഹെഗ്ഡെയോട് സഹായ സഹായം മേടിക്കാത്തവരില്ല, എല്ലാവരും ഉണ്ട്. നമ്മളും വാങ്ങിയിട്ടുണ്ട്. പിന്നെ ഇവിടെ എന്ന് പറഞ്ഞാൽ ഇവിടുത്തെ ഈ കള് ഒരു രീതിയിലെ ഒരു ഷഡ്യന്ത്രം, അവർ ലെഫ്റ്റിസ്റ്റുകളായിട്ട് അല്ല ഏതോ ശത്രുക്കളെല്ലാം കൂടിയിട്ടുള്ളൊരു ഷഡ്യന്ത്രം ഇന്ന് ഇന്നലെയല്ല, ഏകദേശം പത്ത് ഇരുപത്തഞ്ച് കൊല്ലത്തിന് മുമ്പേ തുടങ്ങിന്. പക്ഷേ ഇതിനെല്ലാം ഒരു തടകൂടെയായിട്ട് ആ പൂജനീയ വ്യക്തി സത്യസന്ധനും പിന്നെ ഈ ധർമ്മിഷ്ഠനും ഈ നല്ല കാര്യം നടത്തിക്കുന്നത് കൊണ്ട് അയാളെ ഭഗവാൻ രക്ഷിച്ചിട്ടുണ്ട്. പിന്നെ അയാൾ എന്ന് പറഞ്ഞാൽ വീരേന്ദ്ര ഹെഗ്ഡെ എന്ന് പറഞ്ഞാൽ അയാൾ എല്ലാവരോടും അങ്ങനെ ജാസ്തി അങ്ങനെ അങ്ങനെയാണെന്നിങ്ങനെ ചോദിച്ചതിന് ഒരു ഉത്തരം പറയും. അത് പണ്ടേ പറഞ്ഞിട്ട് രണ്ടായിരത്തി പതിമൂന്നിൽ തന്നെ ആദ്യമായിട്ട് പറഞ്ഞ ആൾ തന്നെ ഏത് ആംഗിളിൽ വേണമെങ്കിൽ ഇതെല്ലാം ചെക്കിങ് ആയിക്കോട്ടെ, ഏത് ഇനി ഇൻവെസ്റ്റിഗേഷൻ വേണമെങ്കിൽ ചെയ്യട്ട്, നമുക്ക് സത്യമാണ് പുറത്ത് വരേണ്ടതെന്ന് പറഞ്ഞ ആളാണ് അയാൾ. പക്ഷേ ഈടെ പിന്നെ ഒന്ന് പറഞ്ഞാൽ കളാന്ന് എല്ലാം കള് സൃഷ്ടിച്ചിട്ടുണ്ട്, എല്ലാം കള്, ഒന്നും ഇതില്ല. എന്ന് പറഞ്ഞാൽ ഇപ്പോൾ ഈ തല എന്തിയ തല തലപുരടയാ തലപുരട അങ്ങനെ പറഞ്ഞിട്ടല്ലേ ഇവർ ഇതാക്കാൻ വന്നു. അതും കളാന്ന്. നൂറാണ്ട് കൊല എന്ന് പറയും, തമിഴ്നാട്ടിൽ നാനൂറെന്ന് പറഞ്ഞ് എല്ലാം ഈ ചില യൂട്യൂബേഴ്സും പിന്നെ ചില ചില വലിയ വലിയ ചാനലുകൾ കൂടിയിട്ട് ഒരു കഥകൾ കെട്ടിയിട്ടുണ്ട്. പക്ഷെ ശരിയായിട്ട് ധർമ്മസ്ഥലത്തിനെ പറ്റി അറിയാത്തവർ ചെയ്തതാണ്. ധർമ്മസ്ഥലം ശരി മനസ്സിലാക്കണമെങ്കിൽ അവനൊരു നല്ല മനുഷ്യനായിരിക്കണം, നല്ലൊരു മനസ്സുണ്ടാകണം, നല്ല ധർമ്മത്തിനെ പറ്റിയിട്ട് അറി അറിഞ്ഞ അറിവുള്ളവനായിരിക്കണം. ഇല്ലെങ്കിൽ ധർമ്മസ്ഥലം മനസ്സിലാക്കാൻ പറ്റില്ല.
ಕಲಿಯುಗದಲ್ಲಿ ಈಗ ದೇವತೆಯರು ದೇವರು ಅವತಾರವನ್ನು ಎತ್ತುವುದನ್ನು ನಿಲ್ಲಿಸಿದ್ದಾರೆ. ಆದರೆ ರಾಕ್ಷಸರು ಹುಟ್ಟುವುದು ಹಾಗೆ ಮುಂದುವರಿದಿದೆ. ಹಾಗಿರುವಾಗ ರಾಕ್ಷಸರು ಅಂದರೆ ಅವರಲ್ಲಿರುವಂತಹ ದುಷ್ಟ ಬುದ್ಧಿ, ಆ ದುಷ್ಟ ಮನಸ್ಸು ನಾಶವಾಗಿ ನಾಶವಾಗಬೇಕಿದ್ದರೆ ಎಲ್ಲ ಧರ್ಮ ಬಂಧುಗಳಲ್ಲಿ ಆ ಧರ್ಮವನ್ನು ಎದುರಿಸುವಂತಹ ಒಂದು ಮನಸ್ಸು ಬರಬೇಕು ಮತ್ತು ಆ ಶಕ್ತಿ ಬರಬೇಕು. ಹಾಗಿರುವಾಗ ಯಾರು ರಾಕ್ಷಸ ಬುದ್ಧಿಯನ್ನು, ದುಷ್ಟ ಬುದ್ಧಿಯನ್ನು ಹೊಂದಿದವರು ಕೂಡ ಏನೇ ಧರ್ಮದ ವಿರುದ್ಧವಾಗಿ ಪ್ರಚಾರ ಮಾಡಿದ್ರು ಅಥವಾ ಧರ್ಮದ ವಿರುದ್ಧವಾಗಿ ನಡ್ಕೊಂಡ್ರು, ಆಸ್ತಿಕರು ಸಜ್ಜನರು ಅದನ್ನು ಪ್ರತಿಭಟಿಸಿದಲ್ಲಿ, ಪ್ರತಿಭಟನೆ ಅಂದರೆ ನಾನು ಸಾತ್ವಿಕವಾದಂತಹ ಪ್ರತಿಭಟನೆಯಲ್ಲಿ ಹೇಳ್ತಾ ಇದ್ದೇನೆ, ಪ್ರತಿಭಟಿಸಿದಲ್ಲಿ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆದಲ್ಲಿ ಖಂಡಿತವಾಗಿಯೂ ಅಧರ್ಮಕ್ಕೆ ಸೋಲಾಗ್ತದೆ, ಧರ್ಮಕ್ಕೆ ಜಯ ಆಗ್ತದೆ. ಇವತ್ತು ಧರ್ಮಸ್ಥಳ ಕ್ಷೇತ್ರ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಅವರ ಒಂದು ನೇತೃತ್ವದಲ್ಲಿ ಅವರ ಒಂದು ಮಹತ್ತಾದಂತಹ ಒಂದು ದೃಷ್ಟಿಕೋನದಲ್ಲಿ ಇಷ್ಟು ವರ್ಷಗಳ ಕಾಲದಲ್ಲಿ ಬಹಳಷ್ಟು ಅಭಿವೃದ್ಧಿಯನ್ನು ಕಂಡಿದೆ. ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ನಿರಂತರವಾಗಿ ಅನ್ನದಾನಗಳು ನಡೆಯುವಂತಹ ಒಂದು ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರ. ಇವತ್ತೆಲ್ಲ ಕ್ಷೇತ್ರಗಳಿಗೂ ಮಾದರಿಯಾಗಿರುವಂತಹ ಒಂದು ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರ. ನಾವೆಲ್ಲ ಒಂದು ಬೃಹತ್ತಾದಂತಹ ಒಂದು ಕಾರ್ಯಕ್ರಮವನ್ನು ಸಂಯೋಜಿಸಬೇಕಿದ್ರೆ, ಅದಕ್ಕೆ ಜನರು ಬರಬೇಕಿದ್ರೆ ಬಹಳಷ್ಟು ನಾವು ಕೆಲಸ ಮಾಡಬೇಕಾಗ್ತದೆ. ಆದರೂ ಕೂಡ ಆ ಸಮಾರಂಭದಲ್ಲಿ ಜನ ಸೇರುವುದು ಕಮ್ಮಿ. ಆದರೂ ಒಂದು ಕ್ಷೇತ್ರದಲ್ಲಿ, ಅದು ಧರ್ಮಸ್ಥಳ ಇರ್ಬೋದು ಅಥವಾ ಇನ್ನಿತರ ದೊಡ್ಡ ದೊಡ್ಡ ಕ್ಷೇತ್ರಗಳಿರ್ಬೋದು, ಕೇವಲ ಭಕ್ತಿ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ ದಿನಕ್ಕೆ ಸಾವಿರಗಟ್ಟಲೆ ಜನವನ್ನು ಸೇರ್ತಾರೆ. ಹಾಗಿರುವಾಗ ನಮ್ಮ ಕ್ಷೇತ್ರಗಳು ನಮ್ಮ ಸಮಾಜದ, ನಮ್ಮ ಸಮಾಜ ಬಾಂಧವರ ಒಂದು ಭಾವನೆಯ ಒಂದು ಕೇಂದ್ರಗಳು. ನಮ್ಮ ಧಾರ್ಮಿಕ ಕ್ಷೇತ್ರಗಳು ಹಿಂದೂ ಧರ್ಮದ, ಸನಾತನ ಧರ್ಮದ ಅಸ್ಮಿತೆಯನ್ನು ಕಾಪಾಡುವಂತಹ ಒಂದು ಕೆಲಸವನ್ನು ಇವತ್ತು ಮಾಡ್ತಾ ಇದೆ. ಹಾಗಿರುವಾಗ ಯಾವುದೋ ರೀತಿಯಲ್ಲಿ ನಮ್ಮ ಕ್ಷೇತ್ರಗಳಿಗೆ ಘಾಸಿ ಆದಾಗ, ನಮ್ಮ ಕ್ಷೇತ್ರಗಳಿಗೆ ಆಕ್ರಮಣ ಆದಾಗ ಖಂಡಿತವಾಗಿಯೂ ಎಲ್ಲ ಧರ್ಮ ಬಂಧುಗಳು, ಸಮಾಜ ಬಾಂಧವರು ಅದನ್ನು ಎದುರಿಸುವಲ್ಲಿ ತಮ್ಮ ಮನಸ್ಸನ್ನು ಮಾಡಬೇಕು. ನಾವು ಯಾವುದೋ ಒಂದು ಮಾಧ್ಯಮಗಳಲ್ಲಿ ನೋಡಿದಂಥದ್ದನ್ನು ನಂಬಿಕೊಂಡು ಕೂತ್ಕೊಳ್ಳೋದಲ್ಲ. ಯಾವುದು ಸತ್ಯ, ಯಾವುದು ಅಸತ್ಯ ಅನ್ನೋದನ್ನು ನಮಗೆ ಮನಗಾಣಲಿಕ್ಕೆ ನಮಗೆ ದೇವರು ಶಕ್ತಿ ಕೊಟ್ಟಿದ್ದಾರೆ. ಹಾಗಿರುವಾಗ ಇಂಥ ಸಂದರ್ಭದಲ್ಲಿ ನಾನು ಹೇಳಿದ ಹಾಗೆ ಗ್ರಹಣ ಅನ್ನೋದು ಯಾವತ್ತೂ ಅದು ಶಾಶ್ವತವಾಗಿರುವುದಿಲ್ಲ. ಅದೊಂದು ಅಲ್ಪ ಅವಧಿಗೆ ಸೂರ್ಯನನ್ನು ಚಂದ್ರನನ್ನು ಅದು ಆವರಿಸ್ತಾ ಇರ್ತದೆ, ಆವರಿಸಿರ್ತದೆ. ಇವತ್ತು ಆ ಮಂಜುನಾಥ ಸ್ವಾಮಿ ಎಲ್ಲ ಭಕ್ತರ ಕಣ್ಣನ್ನು ಕೂಡ ತೆರೆಸಿದ್ದಾನೆ.